Hi, welcome back to my YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನನ್ನ ಚಾನಲಲ್ಲಿ ನಾನು ನನ್ನ ದೇವರ ಮನೆಯ ಒಂದು ಪುಟ್ಟ ದರ್ಶನ ನಿಮ್ಗೆ ಮಾಡಿಸ್ತೀನಿ, ಕಿರು ದರ್ಶನ. ಬನ್ನಿ, ಯಾವ ರೀತಿ ನನ್ನ ದೇವರ ಮನೆ ಇದೆ, ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಮತ್ತು ಯಾವ ರೀತಿ ದೇವರ ಸಾಮಾನುಗಳೆಲ್ಲ ನಾನು ಇಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಬನ್ನಿ, ನೋಡ್ಕೊಂಡು ಬರೋಣ.
ನಾನು ದೇವ್ರ ಮನೆಯಲ್ಲಿ ಇದು ಈ ಬಾಕ್ಸ್ 5 ಡ್ರಾ ಇರೋ ಒಂದು ಬಾಕ್ಸ್ ಇಟ್ಕೊಂಡಿದ್ದೀನಿ. ಆ ಬಾಕ್ಸ್ ಮೇಲೆ ಒಂದು ಬಾಕ್ಸ್ ಇಟ್ಟು ದೀಪದ ಎಣ್ಣೆ ಇಟ್ಕೊಂಡಿದ್ದೀನಿ. ಅದರಲ್ಲಿ 2-3 ಥರ ಇದ್ದರೆ ಇಟ್ಕೊಬೋದು ಅಂತ ಸ್ವಲ್ಪ ದೊಡ್ಡದು ಇಟ್ಕೊಂಡಿದ್ದೀನಿ. ಖಾಲಿಯಾಗಿರೋದ್ರಿಂದ ಒಂದಿದೆ. ಹಾಗೆ 2 ಚಾಪೆ ಇಟ್ಕೊಂಡಿದ್ದೀನಿ. ಊಟಕ್ಕೆ ಕೂತ್ಕೊಳ್ತಾ ಇದ್ರಲ್ಲ ಆ ಥರ ಚಾಪೆ, ಸಿಂಗಲ್ ಸಿಂಗಲ್ ಚಾಪೆಗಳು. ಕಾರಣ ಏನಂದರೆ ದೇವರು ಸಾಮಾನು ತೊಳೆದಾಗ ಅದನ್ನು ಅದ್ರ ಮೇಲೆ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಡಲಿಕ್ಕೆ ಒಂದು ಇಟ್ಕೊಂಡಿದ್ದೀನಿ. ಇನ್ನೊಂದು ಬೇಕು ಅಂದರೆ ನೀವು ಕೂತ್ಕೊಳ್ಳೋಕ್ಕೂ ಯೂಸ್ ಮಾಡ್ಬೋದು. ಈಗ ಮೊದಲನೇ ಡ್ರಾಯರಲ್ಲಿ ಏನೇನು ಇಟ್ಕೊಂಡಿದ್ದೀನಿ ಅಂದರೆ ಗುಂಡುಬತ್ತಿನ ನೆನೆಸಿ ಇಟ್ಕೊಂಡಿದ್ದೀನಿ, ಹಾಗೆ ಸಾಂಬ್ರಾಣಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಆಮೇಲೆ ಜವಾದು ಪೌಡರ್ ಇಟ್ಕೊಂಡಿದ್ದೀನಿ. ಇದು ಅರೋಮ ತುಂಬ ಚೆನ್ನಾಗಿರುತ್ತೆ. ಅರಿಶಿನ ಕುಂಕುಮದ ಜೊತೆ ಮಿಕ್ಸ್ ಮಾಡ್ಕೋಬೋದು. ದೇವ್ರ ಮನೆ ಒರೆಸುವಾಗ ಸ್ವಲ್ಪ ನೀರಿಗೆ ಹಾಕ್ಕೊಂಡು ಒರೆಸಿದ್ರೆ ಒಂದು ದೇವಸ್ಥಾನದ ಫೀಲಿಂಗ್ ಇರುತ್ತೆ. ಹಾಗಾಗಿ ತುಪ್ಪ ಇಟ್ಕೊಂಡಿದ್ದೀನಿ, ಕರ್ಪೂರಗಳು ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದು ಗುಂಡುಬತ್ತಿ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ, ಕೈಗೆ ಸಿಗಲಿಕ್ಕೆ ಕರೆಕ್ಟಾಗಿರುತ್ತೆ ಅಂತ. ಯಾಕೆ ಅಂತಂದರೆ ಇದು ನಿಂಬೆಹಣ್ಣು ದೀಪ ಅಂಟಿಸುವಾಗ ಅವಾಗೆಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ಇದು ನೀಟಾಗಿರಲಿ ಅಂತ ಅದರಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೊಂದರಲ್ಲಿ ಕರ್ಪೂರ ಇಟ್ಕೊಂಡಿದ್ದೀನಿ ನೋಡಿ, ಕರ್ಪೂರ ಇಟ್ಕೊಂಡಿದ್ದೀನಿ. ಕರ್ಪೂರ ಏನಾದರೂ ನೀವು ಕರ್ಗೋಗುತ್ತೆ ಅಂತಂದರೆ ಸ್ವಲ್ಪ ಅದಕ್ಕೆ ಲವಂಗ ಹಾಕ್ಬೋದು ಅಂತ ಹೇಳ್ತಾರೆ. ಲವಂಗ ಹಾಕಿದ್ರೆ ಬೇಗ ಕರಗಲ್ಲ ಅಂತ. ಹಾಗೆ ಎರಡನೇದರಲ್ಲಿ ಅರ್ಶಿನದ ಕೊಂಬು ಇಟ್ಕೊಂಡಿದ್ದೀನಿ ಮತ್ತು ಬತ್ತಿಗಳು ಇಟ್ಕೊಂಡಿದ್ದೀನಿ. ಅರ್ಶಿನದ ಕೊಂಬು ದೇವರು ಇವಾಗ ಲಕ್ಷ್ಮೀ ಪೂಜೆಗೆ ನಾವು ಪರ್ಚೇಸ್ ಮಾಡಿದ್ದೀವಲ್ಲ, ಅದರಲ್ಲಿ ಅದು ಒಂದು ಗಂಧದ ಪುಡಿ ಇಟ್ಕೊಂಡಿದ್ದೀನಿ, ಮ್ಯಾಚ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಶಿನ ಕಲರ್ ದಾರ 5 ಎಳೆದು, ಬಿಳಿ ಕಲರ್ದು 5 ಎಳೆ ದಾರ ಎಲ್ಲ ಇಟ್ಟಿದ್ದೀನಿ. ಒಂದು ಹೂವು ಕಟ್ಟೋ ದಾರ ಕೂಡ ಅಲ್ಲೇ ಇಟ್ಟಿದ್ದೀನಿ, ಕೈಗೆ ಸಿಗಂಗಿರಲಿ ಅಂತ. ಹಾಗೇನೇ ದೀಪದ ಎಣ್ಣೆ ಇಟ್ಟಿದ್ದೀನಿ, ಎಳ್ಳೆಣ್ಣೆ ಇಟ್ಟಿದ್ದೀನಿ, ಮತ್ತು ಬಟ್ಟೆಗಳು ಇಟ್ಟಿದ್ದೀನಿ. ಸೀಸರ್ ಕೂಡ ಅದರಲ್ಲೇ ಇತ್ತು. ಈಗ ಏನಕ್ಕೋ ಬೇಕು ಅಂತ ಅಲ್ಲಿ ಹೂವು ಕಟ್ ಮಾಡಲಿಕ್ಕೆಲ್ಲ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಏನೇನು ಐಟಮ್ಸ್ಗಳಿದ್ದಾವೋ ಅದನ್ನೆಲ್ಲ ಅದರಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಅರಿಶಿನ ಕುಂಕುಮ ಫುಲ್ಲು ಈ ಡ್ರಾಯರಲ್ಲಿ ಇಟ್ಟಿದ್ದೀನಿ.
ಇದರಲ್ಲಿ ಏನೇನು ಇಟ್ಟಿದ್ದೀನಿ ಅಂತಂದರೆ ದೇವರ ಬುಕ್ಕುಗಳೆಲ್ಲ ಇರ್ತಾವಲ್ಲ ಅದನ್ನು ಇಟ್ಟಿದ್ದೀನಿ. ಭಗವದ್ಗೀತಾ ಬುಕ್ ಇಟ್ಟಿದ್ದೀನಿ ಒಂದು. ಇನ್ನೊಂದು ಏನಂದರೆ ಹನುಮಾನ್ ಚಾಲೀಸ್ ಇಟ್ಟಿದ್ದೀನಿ. ಇದು ವಿದ್ಯಾರಣ್ಯಪುರ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ತೊಗೊಂಡು ಬಂದು ಇಟ್ಕೊಂಡೆ ನಾನು. ಮೂರನೇದು ಬಂದು ಸಾಯಿಬಾಬಾ ವ್ರತ ಮಾಡ್ತಾರಲ್ಲ, ಶ್ರೀ ಸಾಯಿ ವ್ರತ ಅಂತ ಮಾಡ್ತಾರಲ್ಲ, ಅವರು ಅರ್ಶಿನ ಕುಂಕುಮ ಕೊಟ್ಟಾಗ ಆ ಬುಕ್ಕು ಕೊಡ್ತಾರೆ. ಇನ್ನೊಂದು ವೈಭವ ಲಕ್ಷ್ಮಿ ವ್ರತ ಮಾಡಿದಾಗ
ಕೊಡ್ತಾರಲ್ಲ ಅದು. ಇನ್ನೊಂದು ಲಕ್ಷ್ಮೀ ಸಹಸ್ರನಾಮದ ಬುಕ್ಕು, ಇದನ್ನು ನಾನೇ ತೆಗೆದಿಟ್ಕೊಂಡಿದ್ದೆ ಲಕ್ಷ್ಮೀ ಸಹಸ್ರನಾಮದ್ದು. ವೈಭವ ಲಕ್ಷ್ಮೀ ಪೂಜೆ ಮಾಡಿದವರು ಕೂಡ ಬುಕ್ ಇಟ್ಟು ಕೊಡ್ತಾರೆ, ಅದು ಐತೆ. ಇದನ್ನೆಲ್ಲ ನಾನು ಈ ರೀತಿ ಒಂದು ಡ್ರಾನಲ್ಲಿ ಇಟ್ಕೊಂಡಿರ್ತೀನಿ ನೀಟಾಗಿ ಕೈಗೆ ಸಿಗಂಗೆ. ಇದೆಲ್ಲ ಆದಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಬಿಡೋಣ ಬೇಗ ಬೇಗ ಅಂತ ಹೇಳಿ ತೊಳ್ಕೊಳ್ಳೋಕ್ಕೆ ಎಲ್ಲ ಎತ್ಕೊತಾ ಇದ್ದೀನಿ.
ಎಲ್ಲ ದೇವ್ರ ಸಾಮಾನುಗಳನ್ನ ತೊಳ್ಕೊಂಡು ಇವಾಗ ನೀಟಾಗೆಲ್ಲ ಒರೆಸಿ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಎಲ್ಲರೂ ಹೇಗಿಡ್ತಾರೋ ಹಾಗೆ ಇಟ್ಟಿದ್ದೀನಿ. ಗಂಧ ಕಲಿಸ್ಕೊಂಡಿದ್ದೀನಿ. ಗಂಧ ಫಸ್ಟ್ ಇಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ದೇವ್ರ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೆ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಡುವಾಗ ಒಂದು ಮಾತು ಹೇಳಬೇಕು, ಏನು ಅಂತಂದರೆ, ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊಂಡಿರೋದ್ರಿಂದ ನಾನು ಕೆಲಸ ಮಾಡಿರೋದ್ರೆಲ್ಲ ಎಡಗೈಲಿ ಮಾಡ್ದಂಗೆ ಕಾಣಿಸ್ತೈತೆ. ಇದನ್ನೆಲ್ಲ ಮುಂದಕ್ಕೆ ನಾನು ನೋಡಿ ತಿಳ್ಕೊಂಡು ಕರೆಕ್ಟಾಗಿ ಮಾಡ್ತೀನಿ. ನಾನೇನು ಎಡಗೈಲಿ ರಂಗೋಲಿ ಎಲ್ಲ ಬಿಡ್ಲಿಕ್ಕೆ ನನಗೆ ಬರೋದೇ ಇಲ್ಲ, ಬಲಗೈಲಿ ನಾನು ವೀಡಿಯೋ ಮಾಡಿರೋ ರೀತಿ ಆ ರೀತಿ ಆಗೋಗ್ಬಿಟ್ಟೈತೆ. ವಿಡಿಯೋ ಎಲ್ಲ ಆದಮೇಲೆ ನಾನು ನೋಡಿಕೊಂಡೆ. ನೆಕ್ಸ್ಟ್ ಟೈಮ್ ಇದನ್ನೆಲ್ಲ ಸರಿಯಾಗಿ ನೋಡಿಕೊಂಡು ಮಾಡ್ತೀನಿ. ಈಗ ದೇವ್ರ ಮನೆ ಎಲ್ಲ ರೆಡಿ ಆದಮೇಲೆ ಫೋಟೋಗಳಿಗೆಲ್ಲ ಹೂವು ಇಟ್ಬಿಟ್ಟು ಕಳಸ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಇಲ್ಲಿ ಕಾಮಧೇನು ಇಟ್ಕೊಂಡಿದ್ದೀನಿ. ಈ ಕಾಮಧೇನು ನಾನು ಬಂದುಬಿಟ್ಟು ಹಸು ಕರು ಇರೋದು ತಿರುಪತಿನಲ್ಲಿ ತೊಗೊಂಡಿದ್ದೆ. ತುಂಬ ಚೆನ್ನಾಗೈತೆ ಇದು. ಅದಾದಮೇಲೆ ಮೇಲ್ಗಡೆ ಇಟ್ಟಿರೋ ಕಾಮಧೇನು ನನಗೆ ನನ್ನ ಫ್ರೆಂಡು ಶಾರದಾ ಅಂತ ಗಿಫ್ಟ್ ಮಾಡಿದ್ಲು. ಅದಾದಮೇಲೆ ಗಣಪತಿ ಲಕ್ಷ್ಮಿ ಇಟ್ಟಿದ್ದೀನಿ. ಇಲ್ಲಿ ಕಾಮಧೇನು ಹತ್ರ ಒಂದು ಬಳೆ ಹಾರ ಇಟ್ಟಿದ್ದೀನಿ. ಮತ್ತು ಅದ್ರ ಮೇಲೊಂದು ಬೆಳ್ಳಿ ಕಾಯಿನ ಕೂಡ ಇಟ್ಟಿರ್ತೀನಿ. ಬೆಳ್ಳಿ ಕಾಯಿನ ಇಟ್ಬಿಟ್ಟು ಮುಂದೆ ಕಾಮಾಕ್ಷಿ ದೀಪ ಇಡ್ತೀನಿ. ನೋಡಿ, ಇಲ್ಲಿ ಬೆಳ್ಳಿ ಕಾಯಿನ ಹೀಗೆ ಇಡ್ತಾಯಿದ್ದೀನಿ, ಇಲ್ಲಿ ಕಾಮಾಕ್ಷಿ ದೀಪ ಇಡ್ತೀನಿ. ಹೀಗೆ ಎಲ್ಲ ದೇವ್ರ ಸಾಮಾನುಗಳನ್ನು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಎಲ್ಲ ಅರಿಶಿನ ಕುಂಕುಮದ ಬಟ್ಲು, ದೀಪಗಳು ಎಲ್ಲರ ಮನೇಲಿ ಯಾವುದಿರುತ್ತೋ ಗಂಧದ ಕಡ್ಡಿ ತಗ್ಲಾಕೋದು, ಹಾಗೆ ಆರತಿ ಮಾಡೋದು, ಉದ್ಧರಣಿಗೆ ಇವೆಲ್ಲನೂ ಇಟ್ಕೊಂಡು ಎಲ್ಲದಕ್ಕೂ ಹೂವು ಇಡ್ತಾಯಿದ್ದೀನಿ. ಎಲ್ಲ ದೇವರ ಅಲಂಕಾರ ಆದಮೇಲೆ, ಹೂವಿನ ಅಲಂಕಾರ ಆದಮೇಲೆ ಲಾಸ್ಟಲ್ಲಿ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಒಂದು ತಟ್ಟೆಯಲ್ಲಿ ಇಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಒಂದು ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಕಲರ್ ರಂಗೋಲಿ ಪುಡಿನಲ್ಲಿ ಹಾಕೋತಾ ಇದ್ದೀನಿ. ಮೊದಲು ವೈಟ್ ರಂಗೋಲಿ ಪುಡಿನಲ್ಲಿ ಬೇಸ್ ಹಾಕ್ಕೊಂಡಿದ್ದೆ, ಅದ್ರ ಮೇಲೆ ಇವಾಗ ಕಲರ್ ರಂಗೋಲಿ ಪುಡಿನ ಅಲ್ಲಿ ಹಾಕ್ಕೊತಾ ಇದ್ದೀನಿ. ವೈಟ್ ರಂಗೋಲಿ ಪುಡಿನಲ್ಲಿ ಹಾಕೋಕ್ಕೆ ಟೈಲ್ಸು ವೈಟ್ ಆಗಿರೋದ್ರಿಂದ ಕಾಣಲ್ಲ ಅಂದ್ಬಿಟ್ಟು ಕಲರ್ ರಂಗೋಲಿ ಪುಡಿನಲ್ಲಿ ಹಾಕೋತಾ ಇದ್ದೀನಿ. ಫೈನಲ್ ಲುಕ್ಕು ಈ ರೀತಿ ಇತ್ತು. ದೇವ್ರ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಅದಾದಮೇಲೆ ದೇವ್ರನ್ನೆಲ್ಲ ಅಲಂಕಾರ ಮಾಡಾದಮೇಲೆ ನಾವು ದೀಪ ಅಂಟಿಸ್ತಾ ಇರ್ತೀವಲ್ಲ, ಆವಾಗ ಆಗೋ ಮನಸ್ಸಿಗೆ ನೆಮ್ಮದಿನೇ ಬೇರೆ, ತುಂಬ ಮನಸ್ಸಿಗೆ ಹಿತ ಅನ್ನಿಸ್ತಾ ಇರುತ್ತೆ. ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಕೂಡ ತುಂಬಿರುತ್ತೆ.
ಈ ರೀತಿಯಾಗಿ ಮಹಾಮಂಗಳಾರತಿ ಮಾಡಿದಾದಮೇಲೆ ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳಿ ದೇವ್ರಿಗೆ ನಮಸ್ಕಾರ ಹಾಕ್ಕೊತ ಅರ್ಶಿನ ಕುಂಕುಮ ತಗೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ದಯವಿಟ್ಟು ಬೆಲ್ಲೈಕನ್ ಪ್ರೆಸ್ ಮಾಡಿ. ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಮೊದಲು ನಿಮಗೆ ಬರುತ್ತೆ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಮಸ್ಕಾರ, ಬಾಯ್.